ಹಬ್ಬದ ಪ್ರಯುಕ್ತವಾಗಿ ಬಿಗ್ ಬಾಸ್ಗೆ ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಪ್ರಸಾರವಾಗಲಿರುವ ರಾಣಿ ಸೀರಿಯಲ್ನ ಮುಖ್ಯ ಪಾತ್ರಗಳಾದ ಕಾವೇರಿ ಹಾಗೂ ಪುಟ್ಟ ಹುಡುಗಿ ರಾಣಿ ಬಿಗ್ ಬಾಸ್ಗೆ ಬಂದಿದ್ದಾರೆ. ಸೊ ಏನಕ್ಕೆ ಬಂದಿದ್ದಾರೆ ಅಂತ ನೀವು ಕೇಳೋದಾದರೆ, ಈ ಒಂದು ಸೀರಿಯಲ್ಲು ಕಲರ್ಸ್ ಕನ್ನಡದಲ್ಲೇ ಹೊಸದಾಗಿ ಪ್ರಸಾರ ಆಗ್ತಾ ಇರುವ ಕಾರಣ ಬಿಗ್ ಬಾಸ್ ಮೂಲಕ ಈ ಒಂದು ಸೀರಿಯಲ್ನ ಪ್ರಮೋಷನ್ ಮಾಡಿದರೆ ಕರ್ನಾಟಕದ ಮೂಲೆ ಮೂಲೆಗೂ ಈ ಒಂದು ಸೀರಿಯಲ್ನ ತಲುಪಿಸ್ಬೋದು ಆ್ಯಂಡ್ ಜನರ ಮನಸ್ಸನ್ನ ಗೆಲ್ಬೋದು ಅನ್ನೋದು ಕಲರ್ಸ್ ಕನ್ನಡದವರ ಒಂದು ಪ್ಲಾನ್ ಆಗಿರುತ್ತೆ. ಸೊ ಈ ಒಂದು ಸೀರಿಯಲ್ ಅಂತಲೇ ಅಲ್ಲ, ಈ ಥರ ಎಷ್ಟೋ ಸೀರಿಯಲ್ಗಳನ್ನ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಮೂಲಕ ಪ್ರಮೋಷನ್ನ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಈಗ ಈ ಒಂದು ಸೀರಿಯಲ್ ಕೂಡ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಬಿಗ್ ಬಾಸ್ ಕೂಡ ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನಗಳು ಮಾತ್ರನೇ ಇದೆ. ಈಗ ಬಿಗ್ ಬಾಸಲ್ಲಿ ಉಳ್ಕೊಂಡಿರೋದು ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು, ಅಶ್ವಿನಿ, ಧನುಷು. ನಿನ್ನೆ ಅಷ್ಟೇ ಅವರು ಧ್ರುವಂತವರು ಹೊರಗಡೆ ಬಂದಿದ್ದಾರೆ. ಸೊ ಈಗ ಟಾಪ್ 6 ಉಳ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಹ ಫಿನಾಲೆ ಶುರುವಾಗುತ್ತೆ. ಸೊ ಈ ಟೈಮಲ್ಲಿ ಈ ಒಂದು ಸೀರಿಯಲ್ನ ಪ್ರಮೋಷನ್ ಮಾಡಿದರೆ ಸೊ ನೆಕ್ಸ್ಟ್ ಲೆವೆಲಲ್ಲಿ ಒಂದು ಪ್ರಮೋಷನ್ ಮಾಡ್ಕೋಬೋದು ಅನ್ನೋ ಪ್ಲಾನ್ ಕೂಡ ಆಗಿದೆ. ಆ್ಯಂಡ್ ಈ ಸೀರಿಯಲ್ನ ಮೇಯ್ನ್ ಒಂದು ಕಂಟೆಂಟ್ ಬಂದು ಆ ಒಂದು ತಾಯಿ ಮಗಳ ಬಾಂಧವ್ಯ ಅಂತ ಮೇಯ್ನ್ಲಿ ಗೊತ್ತಾಗ್ತಿದೆ ಪ್ರೋಮೋನ ನೋಡಿದರೆ. ಸೊ ಚಂದ ಇರುತ್ತೆ ಅಂತ ಅನಿಸುತ್ತೆ. ಸೊ ಯಾರು ಮಿಸ್ ಮಾಡ್ದೇ ಸೀರಿಯಲ್ ಬಂದಮೇಲೆ ನೋಡಿ, ಎಲ್ಲರೂ ನೋಡಿ ಆ ಒಂದು ಸೀರಿಯಲ್ಗೆ ಆಶೀರ್ವದಿಸಿ. ಸೊ ಹಂಗೇ ಇದೇ ಥರ ಇನ್ನಷ್ಟು ಕಂಟೆಂಟ್ಗಳಿಗಾಗಿ, ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.